ಈ ಮಂತ್ರಾಕ್ಷತೆಯನ್ನು ಒಬ್ಬನೇ ಮಗ, ಅವನೇ ಪ್ರಪಂಚ, ಏನಾಯಿತು ನನ್ನ ಮಗನಿಗೆ ಎಂದು ಗೋಳಾಡುತ್ತಾ ಅಲ್ಲಿಯೇ ಕುಳಿತಳು. ಕೊನೆಗೆ ಹೇಗಾದರೂ ಮಾಡಿ ನಮ್ಮ ಊರಿಗೆ ನನ್ನ ಮಗನನ್ನು ಕೊಂಡೊಯ್ಯಬೇಕು ಎಂದುಕೊಂಡಳು. ಆದರೆ ಅಲ್ಲಿ ಸಹಾಯ ಮಾಡಲು ಯಾರೂ ಇಲ್ಲ. ಇಂಥ ಸ್ಥಿತಿಯಲ್ಲಿ ಕಂಗಾಲಾದ ಆಕೆ ಶ್ರೀ ಗುರುವಿಗೆ ಮೊರೆ ಹೋದಳು. ಶ್ರೀಗಳ ಮಂತ್ರಾಕ್ಷತೆಯ ನಾಲ್ಕು ಕಾಳನ್ನು ಮಗನ ಬಾಯಲ್ಲಿ ಹಾಕಿ, ಇನ್ನು ಸ್ವಲ್ಪವನ್ನು ಆತನ ತಲೆಯ ಮೇಲೆ ಇರಿಸಿ ಗುರುವನ್ನು ಅನನ್ಯವಾಗಿ ಪ್ರಾರ್ಥಿಸಿದಳು. ಮಾರನೆಯ ದಿನ ರೋಗಿಯನ್ನು ಆಸ್ಪತ್ರೆಯಿಂದ ಬಿಡುಗಡೆ ಮಾಡಿದರು. ಆದರೆ ಅವಳಿಗೆ ಅಲ್ಲಿ ಯಾರೂ ಇಲ್ಲದ ಕಾರಣ ಅವಳೊಬ್ಬಳೇ ತನ್ನ ಊರಿಗೆ ಹೋಗಲು ಆಗುವುದಿಲ್ಲ ಎಂದು ತಿಳಿದು ಮಗನ ನೋಡಿಕೊಳ್ಳುತ್ತಿದ್ದ ಹುಡುಗಿಯನ್ನು ಅವರ ಜೊತೆ ಕಳುಹಿಸಲು ಅಲ್ಲಿನ ಸಿಬ್ಬಂದಿಗಳು ನಿರ್ಧರಿಸಿದರು. ನಂತರ ಆ ಕೆಲಸದ ಹುಡುಗಿಯು ಅವರ ಜೊತೆ ಹೋಗಲು ಒಪ್ಪಿದಳು. ರೋಗಿಯನ್ನು ಸ್ಟ್ರೆಚರ್ನಲ್ಲಿ ಮಲಗಿಸಿದರು. ಆ ಕೆಲಸದ ಹುಡುಗಿಯು ಅವನ ಹತ್ತಿರದಲ್ಲೇ ಇದ್ದಳು. ವಾಹನದ ಹತ್ತಿರ ತರುವಾಗ ಯಾರೋ ಒಬ್ಬರು ರೋಗಿಯ ತಲೆಯ ಹಿಂದೆ ಅಭಯಾಶೀರ್ವಾದ ನೀಡುತ್ತಿರುವ ದೃಶ್ಯ ಆ ಹುಡುಗಿಯ ಕಣ್ಣಿಗೆ ಕಾಣಿಸಿತು.
ಆದರೆ ಅವಳು ಅದನ್ನು ಅಷ್ಟಾಗಿ ಗಮನಿಸಲಿಲ್ಲ. ಅದೇ ರೀತಿ ತಾಯಿಗೂ ಸಹ ಮಗನ ತಲೆಯ ಹಿಂದೆ ಹಸ್ತದ ರೂಪ ಕಾಣಿಸಿತು. ಈ ದೃಶ್ಯ ಕಂಡೊಡನೆ ತಾಯಿಯ ಮನಸ್ಸಿನ ಭಾವನೆಗಳು ಎಲ್ಲವೂ ಬದಲಾದವು. ಆಸ್ಪತ್ರೆಯಿಂದ ಹೊರ ಬರುವವರೆಗೂ ಅವಳನ್ನು ಒಂದು ಶಕ್ತಿಯ ರೂಪ ಆವರಿಸಿತ್ತು. ಕಣ್ಣಿಗೆ ಯಾರೂ ಕಾಣದಿದ್ದರೂ ನನ್ನ ಜೊತೆ ದೊಡ್ಡ ಕುಟುಂಬವೇ ಇದೆ ಎಂಬ ಭಾವನೆ ತುಂಬಿತ್ತು. ತಾಯಿ ಮತ್ತು ಮಗನೊಡನೆ ಆ ಹುಡುಗಿ ಅವರ ಊರಿಗೆ ಕರೆತಂದು ನಂತರ ಆಸ್ಪತ್ರೆಯಲ್ಲಿ ತಾನು ಕಂಡ ದೃಶ್ಯವನ್ನು ಆಕೆ ಹುಡುಗನ ತಾಯಿಗೆ ತಿಳಿಸಿದಳು. ಆಗ ತಾಯಿ ಆಶ್ಚರ್ಯದಿಂದ, ಇದೆಂತ ವಿಚಿತ್ರ, ಇದು ನನಗೆ ಮಾತ್ರ ಆಗಿದೆ ಎಂದುಕೊಂಡೆ, ನಿನಗೂ ಖಂಡಿತ. ಭಕ್ತಿ ಭಾವದಿಂದ ಮತ್ತೊಮ್ಮೆ ಕೇಳಿದಳು, ಆ ವ್ಯಕ್ತಿ ನೋಡಲು ಹೇಗಿದ್ದರು? ಆ ಮಹಿಳೆ ಹೇಳಿದಳು, ಅವರು ಕೇಸರಿ ವಸ್ತ್ರ ಉಟ್ಟಿದ್ದರು, ಹಣೆಯಲ್ಲಿ ಭಸ್ಮದ ರೇಖೆ ಇದ್ದವು. ಈ ಮಾತು ಕೇಳಿದ ತಾಯಿ ಒಂದು ಕ್ಷಣ ಆಶ್ಚರ್ಯಗೊಂಡರು. ನಂತರ ಹುಡುಗಿಗೆ ಒಂದು ನಿಮಿಷ ಇರು ಎಂದು ಮನೆ ಒಳಗಿನಿಂದ ಶ್ರೀಗಳ ಫೋಟೋ ತಂದು ಆ ಹುಡುಗಿಗೆ ತೋರಿಸಿ ಕೇಳಿದಳು, ಅವರು ಹೀಗಿದ್ದರೆ ಎಂದು. ಆಗ ಆ ಮಹಿಳೆ, ಅಮ್ಮ ಇವರನ್ನೇ ನಾನು ಕಣ್ಣಾರೆ ಕಂಡಿದ್ದು ಎಂದಳು. ಆಗ ತಾಯಿಗೆ ಆದ ಆನಂದ ಅಪಾರ. ನಂಬಿದ ಭಕ್ತರ ಉದ್ಧರಿಸಿ ಕಾಯುವ ನಮ್ಮ ರಾಯರು ನನ್ನ ಜೊತೆ ಇದ್ದಾರೆ, ನಾನೆಷ್ಟು ಪುಣ್ಯಶಾಲಿ. ನನ್ನ ಜೀವದ ಕೊನೆ ಉಸಿರಿರುವವರೆಗೂ ನಿನ್ನ ಸೇವೆ ಮಾಡುವೆ ಪ್ರಭು ಎಂದು ರಾಯರನ್ನು ತಲೆಯ ಮೇಲೆ ಹೊತ್ತಳು. ಆನಂದ ಬಾಷ್ಪ ತಾಯಿಯ ಕಣ್ಣು ತುಂಬಿದ್ದವು. ನಂತರ ಅವರನ್ನು ಕರೆದುಕೊಂಡು ಮನೆಗೆ ತಲುಪಿಸಿದ ಹುಡುಗಿಗೆ ಪ್ರೀತಿಯಿಂದ ಸತ್ಕರಿಸಿ ಅವರನ್ನು ಕಳುಹಿಸಿಕೊಟ್ಟರು. ಇದಾದ ಕೆಲವು ದಿನಗಳ ನಂತರ ಆ ತರುಣನು ಸಂಪೂರ್ಣ ಗುಣ ಹೊಂದಿದನು. ಇದಾಗಿತ್ತು ಇಂದಿನ ವಿಡಿಯೋ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ರಾಯರ ಕುರಿತು ಆದಂತಹ ಅನುಭವವನ್ನು ಕಮೆಂಟ್ ಮೂಲಕ ತಿಳಿಸಿ.
ಇಂತಹ ಅದ್ಭುತ ಮಹಿಮೆಯನ್ನು ನೋಡಲು ರಾಯರ ಭಕ್ತರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಜೀವನದಲ್ಲಿ ಆದಂತಹ ಅನುಭವ ತಿಳಿಸಿ. ನಮಸ್ಕಾರ.